Hi friends, welcome back to my YouTube channel. Friends, ಯಾರಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇದು ಗೌರಿ ಹಬ್ಬಕ್ಕೆ ಅಡುಗೆ ಮಾಡಿರೋದಿದು. ಬಾಗ್ನ ಕೊಡೋಕೆ ಬಂದಿದ್ದರು, ಹಾಗಾಗಿ ಈ ಅಡುಗೆನ ಎಲ್ಲ ರೆಡಿ ಮಾಡಿದ್ದಾಯಿತು. ಫ್ರೆಂಡ್ಸ್, ನೀವು ಒಂದು ಸಲ ಈ ರೆಸಿಪಿನ ಟ್ರೈ ಮಾಡಿ, ಬಹಳ ಬೇಗ ಮಾಡ್ಕೊಬೋದು. ಮೊದಲಿಗೆ ಇಲ್ಲಿ ನಾನು ಅಳತೆ ಅದೇ ಲೋಟದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಒಂದೇ ಲೋಟ, ಅದೇ ಲೋಟದಲ್ಲಿ ನಾನು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಅರಶಿನ ಹಾಕ್ಬಿಟ್ಟು ಫಸ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂಡು ಚೆನ್ನಾಗಿ ಕಲಿಸ್ಕೊಬೇಕು. ನೋಡಿ ಫ್ರೆಂಡ್ಸ್, ಅಳತೆ ತೋರಿಸ್ತೀನಿ. ಇದು ಈ ನಾನು ಮಾಡಿರೋದು ಒಂದು 3 ಜನ 2 ಟೈಮ್ಸ್ ಊಟ ಮಾಡ್ಬೋದು ಅಷ್ಟು ಅಳತೆಲಿ. ಒಬ್ಬಟ್ಟು ಎಲ್ಲ ಒಂದು 3 ಜನಕ್ಕೆ 2 ಟೈಮ್ಸ್ಗೆ ಆಗುವಷ್ಟು ಅಷ್ಟೇ ನಾನು ಮಾಡ್ತಿರೋದು. ಈಗ ಇಬ್ಬರೇ ಇರ್ತಾರಲ್ವ ಗಂಡ ಹೆಂಡ್ತಿ ಅಂಥವ್ರಿಗೆಲ್ಲ ಇದು ನಾನು ಅದೇ ಅಳತೆಲಿ ಮಾಡಿದ್ದೀನಿ, ಈಸಿಯಾಗುತ್ತೆ ನೋಡಿ. ಆ ಥರ ಇರಬೇಕು. ಕಲಸಿದ ಮೇಲೆ ನೋಡಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮತ್ತೆ ಈ ರೀತಿ ಚೆನ್ನಾಗಿ ಕಲಿಸ್ಕೊಬೇಕಾಗತ್ತೆ. ಕೊನೆಯಲ್ಲಿ ಮತ್ತೆ ಸ್ವಲ್ಪ ಎಣ್ಣೆನ ಹಾಕಿ ಅದನ್ನು ನೆನೆಯೋದಕ್ಕೆ ಎತ್ತಿಡಬೇಕಾಗುತ್ತೆ. ಮಿನಿಮಮ್ ಅಂತಂದ್ರೂ ಒಂದು 2 ಅವರ್ಸ್ ಆದರೂ ನೆನಿಬೇಕು. 2 ಅವರ್ಸ್ ಇಲ್ಲಾಂದರೆ 1 ಅವರ್ ಆದರೂ ನೆನಿಬೇಕಾಗುತ್ತೆ. ನೋಡಿ, ಈ ರೀತಿ ಅದನ್ನು ರೆಸ್ಟ್ ಮಾಡೋದಕ್ಕೆ ಬಿಡಬೇಕಾಗುತ್ತೆ. ಫ್ರೆಂಡ್ಸ್, ಈ ಅಳತೆಯಲ್ಲಿ ಮಾಡಿದ್ರೆ ಒಂದು 10 ಒಬ್ಬಟ್ಟಂತೂ ಹಾಗೆ ಆಗುತ್ತೆ ಫ್ರೆಂಡ್ಸ್. ಸಾಕು, ನಮಗೆ ಸಾಕಾಗುತ್ತೆ. ನೋಡಿ, ಈಗ ಅದೇ ಲೋಟದಲ್ಲಿ ನಾನು ಒಂದು ಲೋಟ ತೊಗರಿಬೇಳೆ ತೊಗೊಂಡಿದ್ದೀನಿ. ಮೊದಲಿಗೆ ಅದನ್ನು ಒಂದು 2-3 ಸಲ ವಾಶ್ ಮಾಡಿ ನಾನು ಒಂದು 15 ನಿಮಿಷ ಅಂದರೆ ಒಂದು ಕಾಲು ಗಂಟೆ ನಾನು ನೆನೆಸ್ಕೊಂಡಿದ್ದೀನಿ. ನೆನೆಯಕ್ಕೆ ಬಿಟ್ಟು ನೋಡಿ ಫ್ರೆಂಡ್ಸ್, ಅದೇ ಲೋಟದಲ್ಲಿ ನಾನು ಒಂದು ಲೋಟ ತೊಗರಿಬೇಳೆಗೆ 6 ಲೋಟ ನೀರನ್ನ ಹಾಕ್ತಾಯಿದ್ದೀನಿ. ಈ ಅಳತೆಯಲ್ಲಿ ಮಾಡಿಕೊಂಡ್ರೆ 10 ಒಬ್ಬಟ್ಟು ಹಾಗೆ ಆಗುತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿ ಕುದಿಸ್ಕೊಬೇಕು. ಈಗ ನೆನೆಸಿಟ್ಕೊಂಡಿದ್ನಲ್ಲ ಮೊದಲೇ ಒಂದು 20 ನಿಮಿಷ, ಅದನ್ನು ತೊಗರಿಬೇಳೆ ನೆಂದಿರೋಂಥ ತೊಗರಿಬೇಳೆನ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಈ ರೀತಿ ಹಾಕ್ಬಿಟ್ಟು ನಾನು ಒಂದು 15 ನಿಮಿಷ ಬೇಯಿಸ್ಕೊಂಡ್ರೆ ಗೊತ್ತಾಗುತ್ತೆ, ಅದು ಬೆಂದು ಹೋಗ್ಬಿಡುತ್ತೆ. ಸ್ವಲ್ಪ ಅದಕ್ಕೆ ಅರಿಶಿನ ಹಾಕ್ತಾಯಿದ್ದೀನಿ ಮತ್ತು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಯಾಕೆಂತಂದರೆ ಅದು ಎಣ್ಣೆ ಹಾಕೋದ್ರಿಂದ ಬೇಗ ಬೇಯುತ್ತೆ, ಚೆನ್ನಾಗಿ ಬೇಯುತ್ತೆ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 15 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಅದು ಗೊತ್ತಾಗ್ಬಿಡುತ್ತೆ ಫ್ರೆಂಡ್ಸ್, ಅಲ್ಲೇ ಕಾಣಿಸುತ್ತೆ ಅದು ಬೆಂದಿರೋದು ನಮಗೆ ಕಾಣಿಸ್ತಾ ಇರುತ್ತೆ. ತೀರಾನು ಬೇಯಿಸ್ಕೊಬಾರ್ದು, ತೀರಾ ಅದು ಬೇಯ್ದಂಗೂ ಇರಬಾರ್ದು. ನೋಡಿ, ಈ ಹದದಲ್ಲಿ ಚೆನ್ನಾಗಿ ಈ ರೀತಿ ಬೇಯಿಸ್ಕೊಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿ ಪ್ರೆಸ್ ಮಾಡಿದ್ರೆ ಅದು ಸ್ವಲ್ಪ ಈ ರೀತಿ ಅದು ಫುಲ್ ಕರಗಬೇಕು. ಒಂದು ಮುಕ್ಕಾಲು ಭಾಗ ಚೆನ್ನಾಗಿ ಬೇಯಿಸ್ಕೊಬೇಕು. ಈ ಅಳತೆಯಲ್ಲಿ ಈಗ ಅದೇ ಟೈಮಲ್ಲಿ ನಾನು ಬೇಯಿಸಬೇಕಾದ್ರೆ ಇಲ್ಲಿ ಒಂದು ಮುಕ್ಕಾಲು ಲೋಟ ತೆಂಗಿನಕಾಯಿ ತೊಗೊಂಡಿದ್ದೀನಿ. ಎಲ್ಲದಕ್ಕೂ ಅದೇ ಲೋಟ ಯೂಸ್ ಮಾಡಿದ್ದೀನಿ. ಅದೇ ಲೋಟದಲ್ಲಿ 1.5 ಲೋಟದಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಇದು ಬೆಲ್ಲ ಈ ಸ್ವಲ್ಪ ಗಟ್ಟಿ ಆಯಿತು, ಪುಡಿ ಪುಡಿ ಇದು ಸ್ವಲ್ಪ ಏಲಕ್ಕಿ ಸೇರಿಸಿದ್ದೀನಿ. ಪುಡಿ ಪುಡಿ ಇದ್ದರೆ ಪುಡಿ ಮಾಡ್ಕೊಂಡು ಈ ರೀತಿ ಮಿಕ್ಸಿ ಮಾಡ್ಕೊಳ್ಳಿ, ಹಂಗಾದರೆ ಮಿಕ್ಸಿಲಿ ಹೂರ್ಣ ಚೆನ್ನಾಗಾಗುತ್ತೆ. ನೋಡಿ ಫ್ರೆಂಡ್ಸ್, ಈಗ ಆಗಿದೆ, ಬೆಂದೆ ಫುಲ್ಲು. ಬೆಂದಿರೋನ ಇಲ್ಲಿ ಶೋಧಿಸ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ನೀರಿಲ್ದಲೇ ಇರೋ ರೀತಿ ಚೆನ್ನಾಗಿ ಶೋಧಿಸ್ಕೊಬೇಕಾಗತ್ತೆ. ಈಗ ಸ್ವಲ್ಪ ಅದನ್ನು ಕಾಳನ್ನ ತೆಗಿತಾ ಇದ್ದೀನಿ, ಯಾಕೆಂತಂದರೆ ಸಾಂಬಾರಿಗೆ ಬೇಕಲ್ವ ರುಬ್ಬೋದಕ್ಕೆ, ಹಾಗಾಗಿ ಸ್ವಲ್ಪ ಸಾಂಬಾರಿಗೆ ತೆಗಿತಾ ಇದ್ದೀನಿ. ಈಗ ಅದೇ ಕುಕ್ಕರ್ನ ಮತ್ತೆ ಇಟ್ಟಿದ್ದೀನಿ, ಒಲೆ ಮೇಲೆ ಇಟ್ಬಿಟ್ಟು ನೀರಿಲ್ದಲೇ ಇರೋ ರೀತಿ ಬೇಳೆನ ತೊಗೊಂಡು ಆ ಬೇಳೆನ ಇಲ್ಲಿ ನಾನು ಅದನ್ನು ಒಂಗಿಸ್ಕೊಳ್ಳೋದು ಅಂತಾರೆ ನಮ್ಮ ಹಳ್ಳಿ ಸೈಡಲ್ಲಿ. ಎರಡೂ ಈಗ ಬೆಲ್ಲ ಮತ್ತು ಕಾಯಿನ ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದು ಹೂರ್ಣನ ರೆಡಿ ಮಾಡ್ಕೊಳ್ಬೇಕು. ಫ್ರೆಂಡ್ಸ್, ಬೆಲ್ಲ ಪುಡಿ ಪುಡಿ ಆಗಿದ್ದರೆ ಚೆನ್ನಾಗಿರುತ್ತೆ, ಇದು ಸ್ವಲ್ಪ ಗಟ್ಟಿ ಇತ್ತು ನೋಡಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೆಲ್ಲ ಎಲ್ಲ ಕರಗೋವರೆಗೂ, ಅದರಲ್ಲಿ ನೀರೆಲ್ಲ ಹೋಗೋವರೆಗೂ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಬೇಕು. ಅದನ್ನು ನಾವು ಹೇಳಿದ್ನಲ್ಲ ನಮ್ಮ ಹಳ್ಳಿ ಸೈಡಲ್ಲಿ ಒಂಗಿಸ್ಕೊಳ್ಳೋದು, ಅದ್ರ ಮೇಲೆ ಅದು ಹೂರ್ಣ ನೋಡಿ ಇವಾಗ ಆಗಿದೆ. ಹಾಗೆ ನೋಡಿ ಆ ಹದದಲ್ಲಿ ನಾನು ತಕ್ಕೊಂಡಿದ್ದೀನಿ. ನೋಡಿ ಆ ಹದ ಆದಮೇಲೆ ಸ್ವಲ್ಪ ಹಾರಕ್ಕೆ ಬಿಡಬೇಕು, ಸ್ವಲ್ಪ ಹೊತ್ತು, ತುಂಬ ಹೊತ್ತು ಬಿಡಬಾರ್ದು. ಹಾರಿದ ಮೇಲೆ ಈ ರೀತಿ ಒಂದು ಸಣ್ಣ ಜಾರಲ್ಲಿ ನಾನು ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈಗ ಆಗಿದೆ. ನೋಡಿ ಹೂರ್ಣ ರೆಡಿಯಾಗಿದೆ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಬೇಕು. ನೋಡಿ ಇವಾಗ ಆ ಹದದಲ್ಲಿ ಬಂದಿದೆ. ನೀರಿರಬಾರ್ದು ಫ್ರೆಂಡ್ಸ್, ನೀರಿಲ್ದಲೆ ಬೇಳೆನ ಆ ನೀರಿಲ್ದಲೆ ಚೆನ್ನಾಗಿ ಬೆಲ್ಲದ ಜೊತೆ ಒಣಗಿಸ್ಕೊಬೇಕು. ನೋಡಿ ನಾನು ಹೇಳಿದ್ನಲ್ಲ, ಆ ಅಳತೆಲ್ಲ ಮಾಡಿದ್ರೆ ಒಂದು 10 ಆಗುತ್ತೆ. ನೋಡಿ ಇನ್ನೊಂದು ಬ್ಯಾಚ್ನು ಸಹ ನಾನಿಲ್ಲಿ ಇದು ಮಾಡ್ಕೊಳ್ತಾ ಇದ್ದೀನಿ. ಅದೇ ಲೋಟ, ಒಂದೇ ಲೋಟ ಮೆಷರ್ಮೆಂಟ್ ತೊಗೊಂಡ್ರೆ ಒಂದು 10 ಒಬ್ಬಟ್ಟಾಗುತ್ತೆ, ಸಾಕು ನಮಗೆ. ಹಾಗಾಗಿ ಇಷ್ಟೇ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಇನ್ನೊಂದು ಬ್ಯಾಚು ಆಯಿತು, ಹೂರ್ಣ ಈ ಕಡೆ ರೆಡಿ ಆಯಿತು. ಈಗ ಅದಕ್ಕೆ ಸ್ವಲ್ಪ ನೀರು ಹಾಕಿ ನಾನು ಇಟ್ಕೊಳ್ತೀನಿ, ಯಾಕೆಂತಂದರೆ ಒಬ್ಬಟ್ಟಿನ ಸಾಂಬಾರಿಗೆ ಹಾಕಬೇಕಲ್ಲ. ಈಗ ಹೂರ್ಣ ರೆಡಿಯಾಗಿದೆ, ಸಾಂಬಾರಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಸಾಂಬಾರಿಗೆ ನಾನಿಲ್ಲಿ ಹುರ್ಕೊಳ್ಳೋದಕ್ಕೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಒಂದೆರಡು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಮೀಡಿಯಮ್ ಸೈಜು ಈರುಳ್ಳಿನೂ ಸಹ ಒಂದೆರಡು ತೊಗೊಂಡಿದ್ದೀನಿ. ಸ್ವಲ್ಪ ದಪ್ಪ ದಪ್ಪ ಹೆಚ್ಕೊಂಡಿದ್ದೀನಿ. ಈ ರೀತಿ ಚೆನ್ನಾಗಿ ಹುರ್ಕೊಬೇಕಾಗತ್ತೆ ಫ್ರೆಂಡ್ಸ್. ನೋಡಿ ಆಗಿದೆ. ಈ ಹದ ಆದಮೇಲೆ ನಾನಿಲ್ಲಿ ಒಂದು ಟೊಮೊಟೊ ಹಾಕ್ತಾಯಿದ್ದೀನಿ. ಸ್ವಲ್ಪ ಜೀರಿಗೆನ ಸೇರಿಸ್ತಾ ಇದ್ದೀನಿ ಟೊಮೊಟೊ ಆದಮೇಲೆ. ಎಲ್ಲ ಆಗಿದೆ. ಈಗ ನಾನು ಫ್ಲೇಮ್ ಆಫ್ ಮಾಡಿ ಸ್ವಲ್ಪ ತೆಂಗಿನಕಾಯಿನ ಸೇರಿಸ್ತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಕರ್ಬೇವನ್ನು ಸಹ ಹಾಕ್ತಾಯಿದ್ದೀನಿ. ಖಾರಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕ್ತಾಯಿದ್ದೀನಿ.
ಇಲ್ಲಿ ಸ್ವಲ್ಪ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ನಾನೇನು ಬೇರೆ ಹುರ್ಕೊಂಡೇನು ಮಾಡಲ್ಲ ಫ್ರೆಂಡ್ಸ್, ಯಾಕೆಂದರೆ ಸಾಂಬಾರು ಪುಡಿಲೇ ನಮ್ಮದೆಲ್ಲ ಇರುತ್ತೆ. ತೊಗೊಂಡಿದ್ನಲ್ಲ ಕಾಳು, ಅದನ್ನು ಹಾಕ್ತಾಯಿದ್ದೀನಿ. ನಮ್ಮ ಸಾಂಬಾರು ಪುಡಿಲಿ ಎಲ್ಲ ಮಸಾಲೆ ಐಟಮ್ಸ್ ಹಾಕಿ ನಾವು ಮಾಡಿರ್ತೀವಿ, ಹಂಗಾಗಿ ಏನೂ ಹಾಕ್ತಿಲ್ಲ. ಈ ಸಾಂಬಾರಿಗೆ ಮಸಾಲೆ ಜಾಸ್ತಿ ಹಾಕಲ್ಲ, ಹಂಗಾಗಿ ಒಂದು ಅರ್ಧ ಸ್ಪೂನಷ್ಟು ಹಾಕಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಹಾಕಿದ್ದೀನಿ, ಕೊನೆಯಲ್ಲಿ ಸ್ವಲ್ಪ ಹುಣಸೆಹಣ್ಣು ಹಾಕಿದ್ದೀನಿ. ಈ ರೀತಿ ಅದು ಆರಬೇಕು. ಆ ಆರೋಗ್ಬಿಟ್ಟು ನಂತರ ಅದನ್ನೆಲ್ಲ ಒಂದು ಮಿಕ್ಸಿ ಜಾರಿಗೆ ಹಾಕಿ ಅದು ಖಾರನ ರುಬ್ಕೊಬೇಕಾಗತ್ತೆ. ಫ್ರೆಂಡ್ಸ್, ಇಷ್ಟ ಹಾಕೋದು, ನಾವು ಇನ್ನೇನು ಬೇರೆ ಹಾಕಲ್ಲ. ಸಾಂಬಾರು ಮಾತ್ರ ತುಂಬ ಚೆನ್ನಾಗಿರುತ್ತೆ. ಆ ಅಳತೆಲಿ ನೀರು ಹಾಕ್ಕೊಂಡು ನಾವು ರಸ ತಕ್ಕೊಂಡ್ರೆ, ಈ ಅಳತೆಗೆ ಖಾರ ಮಾಡಿಕೊಂಡ್ರೆ ಸಾಂಬಾರು ಪರ್ಫೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ನೋಡಿ, ಖಾರ ಆಗಿದೆ. ಈ ರೀತಿ ರುಬ್ಕೊಂಡು ಈ ಕಡೆ ಶೋಧಿಸ್ಕೊಂಡು ಇಟ್ಕೊಂಡಿದ್ನಲ್ಲ ಸಾಂಬಾರು ಪಾತ್ರೆಗೆ ಇಟ್ಕೊಂಡಿದ್ದೆ ನಾನು ರಸನ, ತೊಗರಿಬೇಳೆ ರಸನ. ಹಾಗಾಗಿ ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀರಿನ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ನೋಡಿ ನಿಮಗೆ ನೀರು ಯಾವ ರೀತಿ ಬೇಕು, ಸಾಂಬಾರು ತೆಳ್ಳಗೆ ಬೇಕಂದರೆ ಮಾಡ್ಕೊಳ್ಳಿ, ಬೇಕಾದರೆ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ಒಗ್ಗರಣೆ ಲಾಸ್ಟಿಗೆ ಒಂದು ಬಾಣಲಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದಾದಮೇಲೆ ಸ್ವಲ್ಪ ಸಾಸಿವೆ ಹಾಕಿದ್ದೀನಿ. ನಂತರ ಇಲ್ಲಿ ಈರುಳ್ಳಿ, ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿ ಹಾಕಿ ಒಗ್ಗರಣೆನ ಕೊಡ್ತಾಯಿದ್ದೀನಿ. ಅದು ಪಾತ್ರೆಗೆ ಹಾಕಿದ್ನಲ್ಲ, ರಸ ಹಾಕಿದ್ನಲ್ಲ, ಹಂಗಾಗಿ ಈ ಕಡೆ ಒಗ್ಗರಣೆ ಇಟ್ಕೊಂಡಿದ್ದೆ. ಆ ಕಡೆ ಪಾತ್ರೆ ಸಾಂಬಾರಿಂದ ರಸ ಇತ್ತಲ್ವ, ಖಾರ ಮಿಕ್ಸ್ ಮಾಡಿರೋದು, ಅದನ್ನು ಸಹ ಇಟ್ಕೊಂಡಿದ್ದೀನಿ. ಒಗ್ಗರಣೆ ಆಗಿದೆ. ಇನ್ನೊಂದು ಕಡೆ ಸಾಂಬಾರು ಕುದಿಸ್ಕೊಳ್ತಾ ಇದ್ದೆ. ಈಗ ಅದಕ್ಕೆ ನಾನು ಇಲ್ಲಿ ಒಗ್ಗರಣೆ ಆಗಿರೋಂಥ ಒಗ್ಗರಣೆನ ಹಾಕ್ತಾಯಿದ್ದೀನಿ. ಈ ಕಡೆ ಸಾಂಬಾರು ಸಹ ರೆಡಿ ಆಗುತ್ತೆ. ಬೇಗ ಬೇಗ ಮಾಡ್ಕೊಬೇಕಲ್ಲ ಫ್ರೆಂಡ್ಸ್, ಹಂಗಾಗಿ ಅಟ್ ಎ ಟೈಮಲ್ಲಿ ಎರಡು ಕೆಲಸನೂ ಆಗುತ್ತೆ ಅಂತ ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ ಇರುತ್ತಲ್ವ, ಹಂಗಾಗಿ ಈ ರೀತಿ ಮತ್ತೆ ಅದೇ ಸಾಂಬಾರನ್ನ ಹಾಕಿ ಮತ್ತೆ ಮಿಕ್ಸ್ ಮಾಡ್ಕೊಬೇಕು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸಿ ಕುದಿಸ್ಕೊಳ್ತಾ ಇದ್ದೀನಿ. ಸಾಂಬಾರು ರೀತಿ ಚೆನ್ನಾಗಿ ಕುದಿಬೇಕು. ನಂತರ ಇದಕ್ಕೆ ತೊಗೊಂಡಿದ್ನಲ್ಲ, ಆವಾಗಲೇ ಕುಕ್ಕರ್ ತೊಳೆದಿದ್ನಲ್ಲ, ಮತ್ತು ಹೂರ್ಣ ರುಬ್ಬಿದ್ದಂಥ ಮಿಕ್ಸಿ ಜಾರಲ್ಲಿ ಇದ್ದಿದ್ದಂಥ ಹೂರ್ಣದ ನೀರು ಹಾಕಿ ರೀತಿ ಚೆನ್ನಾಗಿ ಕುದಿಸ್ಕೊಂಡ್ರೆ ಸಾಂಬಾರು ರೆಡಿ ಆಯಿತು. ಈಗ ಪಾಯಸ ಮಾಡೋಣ. ಪಾಯಸ ಮಾಡೋದಕ್ಕೆ ಒಂದು ಪಾತ್ರೆಗೆ ತುಪ್ಪ ಹಾಕಿದ್ದೀನಿ. ನಂತರ ಇದಕ್ಕೆ ಸ್ವಲ್ಪ ಗೋಡಂಬಿ ಹಾಕಿ ಹುರ್ಕೊಂಡಿದ್ದೀನಿ. ಅದು ಸ್ವಲ್ಪ ಆದಮೇಲೆ ಇಲ್ಲಿ ದ್ರಾಕ್ಷಿ ಹಾಕಿದ್ದೀನಿ. ಈ ರೀತಿ ಹುರ್ಕೊಂಡು ಅದನ್ನು ಎತ್ತಿಟ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನಾನು ಇದು ಈಗ ನೋಡಿ ಒಂದು ಬೌಲಲ್ಲಿ ಅಳತೆ ತೋರಿಸ್ತಾ ಇದ್ದೀನಿ. ಅದೇ ಬೌಲಲ್ಲಿ ನಾನು ರೋಸ್ಟೆಡ್ ಶಾವಿಗೆ ತೊಗೊಂಡಿದ್ದೀನಿ. ಹಾಗಾಗಿ ತುಂಬ ಹೊತ್ತೇನು ಉರಿಯೋದು ಬೇಕಾಗಲ್ಲ. ಇಲ್ಲಿ ಅದಕ್ಕೆ ಅರ್ಧ ಲೀಟ್ರು ಹಾಲು ಸೇರಿಸ್ತಾ ಇದ್ದೀನಿ ನಾನು. ಹಾಲು ಪಾಯಸ ಮಾಡ್ತಿರೋದು. ನೀರು ಬೇಕಾದರೆ ಸೇರಿಸ್ಕೊಳ್ಳಿ, ನಾನೇನು ಎಲ್ಲಿ ಸೇರಿಸ್ತಿಲ್ಲ. ನೋಡಿ, ಈ ರೀತಿ ಚೆನ್ನಾಗಿ ಶಾವಿಗೆ ಹಾಲಲ್ಲೇ ಬೇಯಿಸ್ಬೇಕು ಫ್ರೆಂಡ್ಸ್, ಸಕ್ಕರೆ ಹಾಕಬಾರ್ದು ಮೊದಲೇ. ಸಕ್ಕರೆ ಹಾಕಿದ್ರೆ ಶಾವಿಗೆ ಬೇಯಲ್ಲ. ಹಂಗಾಗಿ ಈಗ ಅದು ಗಂಟಾಗುತ್ತೆ. ಈ ಕಡೆ ತಿರುಗಿಸ್ಕೊತಾನೆ ಇರಬೇಕು. ಈ ಕಡೆ ಆ ಕಡಲೆಕಾಳು ಉಸ್ಲಿ ಆಗಲಿ ಅಂತ ಈ ಕಡೆ ಕಡಲೆಕಾಳಿನ ಒಂದು ಕುಕ್ಕರಲ್ಲಿ ನೆನೆಸಿಟ್ಕೊಂಡಿದ್ನಲ್ಲ ಕಡಲೆಕಾಳು, ಅದನ್ನು ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಕಿ ಒಂದು 4 ವಿಷಲ್ ಬರ್ಸ್ಕೊಳ್ತಾ ಇದ್ದೀನಿ. ನೋಡಿ, ಶಾವಿಗೆ ಬೆಂದಿದೆ ಅಂತ ನೋಡೋದು ಈ ರೀತಿ. ಈಗ ಕಟ್ ಹಾಕಬೇಕದು, ಈ ಥರ ಪ್ರೆಸ್ ಮಾಡಿದ್ರೆ ಇನ್ನು ಬೆಂದಿಲ್ಲ, ಅದಕ್ಕೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಡ್ತಾ ಇದ್ದೀನಿ. ಈ ಕಡೆ ಕಡಲೆಕಾಳು ಸಹ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಳ್ತಿದ್ದೆ. ನೋಡಿ ಫ್ರೆಂಡ್ಸ್, ಈಗ ಬೆಂದಿದೆ. ಅದಕ್ಕೆ ಈ 1 ಕಪ್ಪು ಶಾವಿಗೆಗೆ ಒಂದು ಅದೇ ಬೌಲಲ್ಲಿ 3/4 ಕಪ್ಪು ಸಕ್ಕರೆ ಹಾಕಿದ್ದೀನಿ. ನಂತರ ಹುರಿದಿಟ್ಕೊಂಡಿರೋಂಥ ಡ್ರೈ ಫ್ರೂಟ್ಸ್ನ ಹಾಕ್ತಾಯಿದ್ದೀನಿ. ಈ ರೀತಿ ಹಾಕಿ ಸಕ್ಕರೆಲೂ ನೀರು ಬಿಡುತ್ತೆ ಫ್ರೆಂಡ್ಸ್ ಸಕ್ಕರೆ, ಹಾಗಾಗಿ ಈ ರೀತಿ ಚೆನ್ನಾಗಿ ತಿರುಗಿಸ್ಕೊಬೇಕು.
ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಪಾಯಸನ ಸ್ವಲ್ಪ ಇದು ಲೋ ಫ್ಲೇಮಲ್ಲೇ ಮಾಡ್ಕೊಳ್ತಾ ಇದ್ದೀನಿ ಇವಾಗ ನಾನು. ಈ ರೀತಿ ನೋಡಿ ಫ್ರೆಂಡ್ಸ್, ಈಗ ಆಗಿದೆ. ಈಗ ಕೊನೆಯಲ್ಲಿ ಏಲಕ್ಕಿ ಸೇರಿಸಿದ್ರೆ ಪಾಯಸ ಸಹ ರೆಡಿ ಆಯಿತು. ಈಗ ಬೀನ್ಸ್ ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ನಂತರ ಸಾಸಿವೆ ಹಾಕಿದ್ದೀನಿ, ಸ್ವಲ್ಪ ಜೀರಿಗೆನ ಸಹ ಸೇರಿಸ್ತಾ ಇದ್ದೀನಿ. ಇಲ್ಲಿ ಖಾರಕ್ಕೆ ಹಸಿರು ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ, ಸ್ವಲ್ಪ ಈರುಳ್ಳಿನೂ ಸಹ ಸೇರಿಸ್ತಾ ಇದ್ದೀನಿ. ಇಲ್ಲಿ ಕರಿಬೇವು ಸಹ ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ಇವಾಗ. ಈಗ ಇಲ್ಲಿ ಹೆಚ್ಚಿಟ್ಕೊಂಡಿದ್ದೆ, ಇಲ್ಲಿ ನೋಡಿ ಅಷ್ಟು ಒಂದು ಬೌಲಷ್ಟು ಬೀನ್ಸ್ನ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡಿದ್ದೆ. ಈಗ ಅದನ್ನು ಹಾಕಿ ಒಗ್ಗರಣೆಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗತ್ತೆ. ಒಗ್ಗರಣೆ ಸ್ವಲ್ಪ ಫ್ರೈ ಆದಮೇಲೆ ಇಲ್ಲಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸಿ, ಸ್ವಲ್ಪ ಅರಶಿನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಇದಕ್ಕೆ ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ನೀರನ್ನ ಹಾಕ್ತೀನಿ ಇವಾಗ ನಾನು. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದು ಬೇಯೋದಕ್ಕೆ ನಾನು ಕುಕ್ಕರಲ್ಲಿ ಬೇಯಿಸ್ಕೊಂಡಿಲ್ಲ, ಹಿಂಗೇ ಬೆಂದೋಗ್ಬಿಡುತ್ತೆ. ಒಂದು 3 ಸ್ಪೂನ್ ನೀರು ಹಾಕಿದ್ರೆ ಸಾಕು. ಈಗ ಬೆಂದಿದೆ. ನಾನು ಕೊನೇಲಿ ಇದಕ್ಕೆ ತೆಂಗಿನಕಾಯಿನ ಹಾಕ್ತಾಯಿದ್ದೀನಿ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ತಾ ಇದ್ದೀನಿ. ಹಾಕ್ಬಿಟ್ಟು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಬೀನ್ಸ್ ಪಲ್ಯ ರೆಡಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಬೀನ್ಸ್ ಪಲ್ಯ ರೆಡಿ ಆಯಿತು. ಇಲ್ಲಿ ಕಡಲೆಕಾಳು ಉಸ್ಲಿ ಹಬ್ಬ ಅಲ್ವಾ, ಹಾಗಾಗಿ ಇದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಹಾಕ್ತೆಲ್ಲನೂ ಮಾಡ್ಕೊಂತಾರೆ. ಅದಕ್ಕೆ ಕಡಲೆಕಾಳು ಉಸ್ಲಿ ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಇಲ್ಲಿ ಹಸಿರು ಮೆಣಸಿನ್ಕಾಯಿ ತೊಗೊಂಡು, ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ, ಸ್ವಲ್ಪ ಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ನೀರು ಹಾಕಿದ್ದೀನಿ. ಇದನ್ನು ರುಬ್ಕೊಬೇಕು. ಈ ಕಡೆ ಒಗ್ಗರಣೆಗೆ ಇಲ್ಲಿ ಒಂದು ಬಾಣಲಿಗೆ ಸಾಸಿವೆ ಹಾಕಿದ್ದೀನಿ, ಸ್ವಲ್ಪ ಜೀರಿಗೆ ಸಹ ಸೇರಿಸಿದ್ದೀನಿ. ನಂತರ ಇದಕ್ಕೆ ನಾನು ಹುರ್ಕೊಂಡಿದ್ನಲ್ಲ ಅದು ಕಾಯಿ ಮತ್ತು ಮಿಶ್ರಣ ಇತ್ತಲ್ಲ, ಶುಂಠಿ ಮತ್ತು ಇದ್ರದ್ದು, ಅದನ್ನು ಹಾಕ್ತಾಯಿದ್ದೀನಿ. ಅದು ಹಸಿ ವಾಸನೆ ಹೋಗೋವರೆಗೂ ಈ ರೀತಿ ಕೊತ್ತಂಬರಿ ಸೊಪ್ಪು ಅದೆಲ್ಲ ಹಸಿ ವಾಸನೆ ಹೋಗೋರು ಈ ರೀತಿ ಫ್ರೈ ಮಾಡ್ಕೊಬೇಕು. ಇದಕ್ಕೆ ಸ್ವಲ್ಪ ಇಲ್ಲಿ ನಾನು ಕರಿಬೇವು ಸೇರಿಸಿದ್ದೀನಿ. ಈಗ ಅರಶಿನ ಸೇರಿಸಿದ್ದೀನಿ. ರುಬ್ಬೋಕ್ಕೂ ಅರಶಿನ ಹಾಕೊಳ್ತೆ, ನಾನು ಇವಾಗ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಇಲ್ಲಿ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ಯಾಕೆಂತಂದರೆ ಕಡಲೆಕಾಳಿಗೆ ಉಪ್ಪು ಹಾಕಿದ್ದೆ, ಹಂಗಾಗಿ ಸ್ವಲ್ಪ ಹಾಕ್ತಾಯಿದ್ದೀನಿ. ಈಗ ಬೇಯಿಸಿ ಶೋಧಿಸ್ಕೊಂಡಿದ್ದೆ ನೀರ, ಬೇಯಿಸಿಟ್ಕೊಂಡಿರೋಂಥ ಕಡಲೆಕಾಳನ್ನ ಮಿಕ್ಸ್ ಮಾಡಿಕೊಂಡ್ರೆ ಈ ಕಡೆ ಕಡಲೆಕಾಳು ಉಸ್ಲಿ ಸಹ ರೆಡಿ ಆಗುತ್ತೆ. ಇದಕ್ಕೆ ನಿಂಬೆಹಣ್ಣು ಹಾಕ್ತಾರೆ ಫ್ರೆಂಡ್ಸ್, ಈಗ ನಾನೇ ನಿಂಬೆಹಣ್ಣು ಹಾಕಿಲ್ಲ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಸೇರಿಸ್ತಾ ಇದ್ದೀನಿ. ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಕಡಲೆಕಾಳು ಉಸ್ಲಿ ರೆಡಿಯಾಗಿದೆ. ಇದು ಗಣಪತಿಗೆ ಪ್ರಿಯವಾದಂಥದ್ದು. ಹಾಗೆ ನೋಡಿ ಫ್ರೆಂಡ್ಸ್, ಈಗ ಹೆಸರುಬೇಳೆ ಕೋಸಂಬರಿಗೆ ನಾನಿಲ್ಲಿ ಒಗ್ಗರಣೆ ಕೊಡ್ತಾ ಇದ್ದೀನಿ. ಆ ಕಡೆ ಅನ್ನಕ್ಕೆ ಇಟ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ ಹಾಕಿದ್ದೀನಿ. ನಂತರ ಇದಕ್ಕೆ ಕರಿಬೇವು ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ, ಒಂದು ಹಾಕಿದ್ದೀನಿ. ಅದು ಒಗ್ಗರಣೆ ಆಗಿದೆ. ಈಗ ಒಂದು ಬೌಲಿಗೆ ಇಲ್ಲಿ ನೆನೆಸಿಟ್ಕೊಂಡಿರೋಂಥ ಹೆಸರುಬೇಳೆ ಹಾಕ್ತಾಯಿದ್ದೀನಿ. ಶೋಧಿಸ್ಕೊಂಡಿದ್ದೀನಿ ನೀರೇನು ಇಲ್ದಂಗೆ. ಇದಕ್ಕೆ ಸ್ವಲ್ಪ ತುರಿದಿಟ್ಕೊಂಡಿರೋಂಥ ಕ್ಯಾರೆಟ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಇಲ್ಲಿ ಸೌತೆಕಾಯಿ ತೊಗೊಂಡಿದ್ದೆ, ನೀರನ್ನ ಅದು ಉಪ್ಪು ಹಾಕಿ ನೀರು ತೆಗ್ದಿದ್ದೆ, ಅದನ್ನು ಹಿಂಡ್ಬಿಟ್ಟು ಹಾಕ್ತಾಯಿದ್ದೀನಿ. ಈಗ ಇಲ್ಲಿ ಕೊತ್ತಂಬರಿ ಸೊಪ್ಪನ್ನ ಸೇರಿಸಿದ್ದೀನಿ. ಇಲ್ಲಿ ಸ್ವಲ್ಪ ತೆಂಗಿನಕಾಯಿನ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಇಲ್ಲಿ ಒಗ್ಗರಣೆ ಹಾಕಿ ಕೊಟ್ಟಿದ್ನಲ್ಲ, ಆ ಒಗ್ಗರಣೆನ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಈರುಳ್ಳಿ, ಹಸಿ ಈರುಳ್ಳಿನೂ ಹಾಕ್ತಾರೆ, ನಾನು ಹಸಿ ಈರುಳ್ಳಿ ಏನೂ ಹಾಕಿಲ್ಲ. ಕೊನೆಯಲ್ಲಿ ಸ್ವಲ್ಪ ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ಹುಳಿ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಹುಳಿ ಹುಳಿ ಆಗಿರುತ್ತೆ, ಚೆನ್ನಾಗಿರುತ್ತೆ ಇದು ಈ ರೀತಿ ಹೆಸರುಬೇಳೆ.
ನೋಡಿ ಇವಾಗ ಎಲ್ಲ ಬೆಂದಿರೋದೇ ಆಗುತ್ತಲ್ವ, ಹಸಿದು ಇದ್ದರೆ ಚೆನ್ನಾಗಿರುತ್ತೆ ಊಟ. ಹಾಗಾಗಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಈಗ ನೆಕ್ಸ್ಟು ವಡೆ ಕಡಲೆಬೇಳೆ ಮೊದಲೇ ನೆನೆಸಿದ್ದೆ ನಾನು. ನೆನೆಸಿರೋ ಅಂಥ ಕಡಲೆಬೇಳೆನ ಇಲ್ಲಿ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೀರೇನು ಇರಬಾರ್ದು ಫ್ರೆಂಡ್ಸ್, ಇದು ನೀರೆಲ್ಲ ಶೋಧಿಸ್ಕೊಂಡು ಹಾಕಬೇಕಾಗತ್ತೆ. ನೀರೇನು ಇರಬಾರ್ದು, ನೀರಿದ್ದರೆ ಅದು ಚೆನ್ನಾಗಾಗಲ್ಲ ವಡೆ. ಹಂಗಾಗಿ ನೀರೆಲ್ಲ ಫುಲ್ ಶೋಧಿಸ್ಕೊಳ್ಳಿ. ನೆಂದ ಮೇಲೆ ನೀರು ಶೋಧಿಸ್ಕೊಳ್ಳಿ. ಸ್ವಲ್ಪ ಶುಂಠಿ ಹಾಕಿದ್ದೀನಿ, ಖಾರಕ್ಕೆ ಸ್ವಲ್ಪ ಹಸಿರು ಮೆಣಸಿನ್ಕಾಯಿನ ಹಾಕಿದ್ದೀನಿ ನಾನಿಲ್ಲಿ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಇವಾಗಲೇ ಸೇರಿಸ್ತಾ ಇದ್ದೀನಿ. ಉಪ್ಪು ಇವಾಗ ಎಲ್ಲ ಹೊಂದುತ್ತೆ ಫ್ರೆಂಡ್ಸ್ ಕಡಲೆಬೇಳೆಗೆ, ಹಂಗಾಗಿ ರುಬ್ಕೊಬೇಕಾದ್ರೆ ಉಪ್ಪು ಹಾಕ್ತೀನಿ ನಾನು, ಆಮೇಲೆ ಹಾಕಲ್ಲ. ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ರುಬ್ಬಿರೋ ಅಂತಂದು ಒಂದು ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನಿಲ್ಲಿ ಸಣ್ಣಕ್ಕೆ ಹೆಚ್ಕೊಂಡಿರೋಂಥ ಈರುಳ್ಳಿ ಹಾಕಿ, ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವನ್ನ ಇದೇ ಟೈಮಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಚೆನ್ನಾಗಿ ನಾದ್ಕೊಂಡು ನಾವಿಲ್ಲಿ ವಡೆನ ತಟ್ಕೊಬೇಕಾಗುತ್ತೆ. ಈ ಕಡೆ ಎಣ್ಣೆ ಇಟ್ಕೊಂಡಿದ್ದೆ ಒಂದು ಬಾಣಲಿ ನಾನು. ಎಣ್ಣೆ ಕಾದಿದೆ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿದ್ದೆ. ಈ ಕಡೆ ವಡೆನ ತೊಟ್ಕೊಳ್ತಾ ಇದ್ದೀನಿ ಕಾಯಕ್ಕೆ ಇಟ್ಬಿಟ್ಟು. ಮೀಡಿಯಮ್ ಫ್ಲೇಮಲ್ಲೇ ಇರಬೇಕು ಫ್ರೆಂಡ್ಸ್ ಇದು. ನೋಡಿ ವಡೆನ ಈ ರೀತಿ ನಮ್ಗೆ ಯಾವ ಸೈಜ್ ಬೇಕು ಈ ರೀತಿ ತೊಟ್ಕೊಬೇಕು. ನೀರು ಇರಬಾರ್ದು ಫ್ರೆಂಡ್ಸ್. ಇದೇ ಅಳತೆಯಲ್ಲಿ ಮಾಡಿದ್ರೆ ವಡೆ ತುಂಬ ಚೆನ್ನಾಗಿ ಬರುತ್ತೆ. ನಾನು ಸುಮಾರು ಒಂದು ಕಾಫಿ ಲೋಟದಲ್ಲಿ 1.5 ಲೋಟದಷ್ಟು ನೆನೆಸಿದ್ದೆ, ಹಾಗಾಗಿ ಒಂದು 15 ವಡೆ ಆಗುತ್ತೆ ಸಾಕು. ನೋಡಿ ಎಣ್ಣೆ ಕಾದಿದೆ. ಈಗ ನಾನು ತೊಟ್ಟಿಟ್ಕೊಂಡಿರೋಂಥ ವಡೆನ ಹಾಕ್ತಾಯಿದ್ದೀನಿ. ವಡೆನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗುತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ. ಸ್ವಲ್ಪ ಅದು ನೊರೆ ಹೋಗೋವರೆಗೂ ಬಿಡಬೇಕು. ಫ್ರೆಂಡ್ಸ್, ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ನಮ್ಮ ಕಡೆ ಇದು ಗೌರಿ ಹಬ್ಬದಲ್ಲಿ ಅದು ಎಲ್ಲ ಕಡೆಯೂ ಪದ್ಧತಿ ಇದೆ, ಬಂದವ್ರಿಗೆ ಬಾಗ್ನ ಬಂದವ್ರಿಗೆ ಏನಾದರೂ ಸ್ವೀಟ್ ಮಾಡಿ ಕಳಿಸ್ಬೇಕಂತ ಹೇಳ್ಬಿಟ್ಟು. ನೋಡಿ ಫ್ರೆಂಡ್ಸ್, ಈಗ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಬೇಕು. ಮೀಡಿಯಮ್ ಫ್ಲೇಮಲ್ಲೇ ಇರಬೇಕು ಫ್ರೆಂಡ್ಸ್, ಹೈ ಫ್ಲೇಮಲ್ಲಿ ಇರಬಾರ್ದು. ನೋಡಿ ಎರಡೂ ಕಡೆ ಚೆನ್ನಾಗಿ ತಿರುಗಿಸ್ಕೊಂಡು ಬೇಯಿಸ್ಕೊಬೇಕು. ಆಗಿದೆ ಇವಾಗ ವಡೆ. ಆಗಿರೋಂಥ ವಡೆನ ನಾನಿಲ್ಲಿ ತಕ್ಕೊಂಡ್ರೆ ವಡೆ ರೆಡಿ ಆಯಿತು. ನೋಡಿ ಫ್ರೆಂಡ್ಸ್, ಆಗಿದೆ, ತುಂಬ ಚೆನ್ನಾಗಿದೆ. ಅದು ಕಡಲೆಬೇಳೆ ಕಾಣಿಸ್ತಿದೆಯಲ್ಲ, ಈ ಥರನೇ ಇರಬೇಕು, ನುಣ್ಣಗೆ ರುಬ್ಕೊಬಾರ್ದು. ಹಂಗೆ ಈ ನುಣ್ಣಗೆ ರುಬ್ಬಲಿಲ್ಲ ಅಂತಂದರೆ ತರಿ ತರಿಯಾಗಿದ್ದರೆ ವಡೆ ಚೆನ್ನಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಆಗಲೇ ಇನ್ನೊಂದು ಬ್ಯಾಚು ಮಾಡ್ಕೊಂಡಿದ್ದೀನಿ ಈ ಥರ. ಈ ಕಡೆ ಒಬ್ಬಟ್ಟು ರೆಡಿ ಮಾಡ್ಕೊಂಡಿದ್ನಲ್ಲ ಹೂರ್ಣನ, ಈ ರೀತಿ ಉಂಡೆ ಮಾಡ್ಕೊಂಡಿದ್ದೀನಿ. ಈ ಕಡೆ ಕಣ್ಕ ತೊಗೊಂಡಿದ್ದೀನಿ, ಈ ಕಡೆ ಒಂದು ಹಂಚು ಸಹ ಇಟ್ಕೊಂಡಿದ್ದೀನಿ ಒಬ್ಬಟ್ಟು ಬೇಯಿಸೋದಕ್ಕೆ. ಇಲ್ಲಿ ನೋಡೋಕ್ಕೆ ಅದು ತೆಳ್ಳಗೆ ಕಾಣಿಸ್ತಿದೆ, ತೆಳ್ಳಗೇನು ಆಗಿಲ್ಲ ಫ್ರೆಂಡ್ಸ್. ಎಣ್ಣೆ ಎಲ್ಲ ಹಾಕಿದ್ನಲ್ಲ ಅದನ್ನು ಹಾಕ್ಬಿಟ್ಟು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ ಫ್ರೆಂಡ್ಸ್, ಇದು ನಮ್ಮ ಹಳ್ಳಿ ಸೈಡಲ್ಲಿ ಮೊದಲೆಲ್ಲ ಇದೇ ರೀತಿ ಕೈಯಲ್ಲೇ ಈ ರೀತಿ ಮುಚ್ತಿದ್ದು, ಹಂಗಾಗಿ ಇದೇ ರೀತಿ ನಾನು ತೋರಿಸ್ತಾ ಇದ್ದೀನಿ. ಈ ರೀತಿ ನೋಡಿ ಫ್ರೆಂಡ್ಸ್, ಇಲ್ಲಿ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಬಟರ್ ಪೇಪರ್ ಮೇಲೆ ತೊಟ್ಕೊಬೇಕಾಗತ್ತೆ. ಕಣ್ಕನ ಅಷ್ಟೊಂದು ತೊಗೊಂಡಿಲ್ಲ ನಾನು, ಯಾಕೆಂತಂದರೆ ಅದು ಕಣ್ಕನೇ ಜಾಸ್ತಿ ಅನಿಸುತ್ತೆ ಮೈದಾ ಹಿಟ್ಟು. ಹಾಗಾಗಿ ಹೂರ್ಣನ ಸ್ವಲ್ಪ ದಪ್ಪ ಉಂಡೆ ಮಾಡ್ಕೊಂಡಿದ್ದೀನಿ, ಹಂಗಾಗಿ ಈ ರೀತಿ ಮಾಡ್ಕೊಂಡಿದ್ದೀನಿ. ಕಣ್ಕ ಸಿಕ್ಕಿದ್ರೆ ಬರೀ ಅದೇ ಸಿಗುತ್ತೆ ಅಂತ ಹೇಳ್ಬಿಟ್ಟು ಈ ಕಡೆ ಹಂಚು ಎಣ್ಣೆ ಸ್ವಲ್ಪ ಹಾಕಿ ಬಿಸಿ ಮಾಡ್ಕೊಂಡಿದ್ದೆ. ಈಗ ಒಬ್ಬಟ್ಟನ್ನ ಬೇಯಿಸ್ಕೊಳ್ತಾ ಇದ್ದೀನಿ.
ಒಬ್ಬಟ್ಟು ಹೈ ಫ್ಲೇಮಲ್ಲಿ ಇರಬಾರ್ದು, ಲೋ ಫ್ಲೇಮಲ್ಲೇ ಈ ರೀತಿ ಚೆನ್ನಾಗಿ ಎರಡು ಕಡೆ ಬೇಯಿಸ್ಕೊಬೇಕು. ನಾನಿಲ್ಲಿ ಮೈದಾ ಹಿಟ್ಟು ಹಾಕಿದ್ದೀನಿ. ಚಿರೋಟಿ ರವೆಲೂ ಸಹ ಮಾಡ್ತಾರೆ. ಚಿರೋಟಿ ರವೆಲೂ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಆದರೆ ನಾನಿಲ್ಲಿ ಅರ್ಜೆಂಟೇ ಮೈದಾದಲ್ಲೇ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿಲೂ ಸಹ ಇದನ್ನು ಕಣ್ಕಣದಲ್ಲಿ ಈ ರೀತಿ ಮುಚ್ತಾರೆ ಒಬ್ಬಟ್ಟಿಗೆ. ಯಾವ ಥರನಾದರೂ ಮಾಡ್ಕೊಬೋದು. ಇನ್ನು ಮಿಕ್ಕಿರೋಂಥ ಒಬ್ಬಟ್ಟನ್ನು ನಾನು ಇಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಇದು ಒಬ್ಬಟ್ಟಿಗೆ ನಮಗೆ ಕಾಯಿ ಹಾಲು ಬೇಕು. ಕಾಯಿ ಹಾಲಿಗೆ ಏನು ಪ್ರೋಸೆಸ್ ಇಲ್ಲ ಫ್ರೆಂಡ್ಸ್, ಜಸ್ಟ್ ತೆಂಗಿನ ಹಾಲಿಗೆ ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡಿಕೊಂಡ್ರೆ ಕಾಯಿ ಹಾಲು ರೆಡಿ ಆಯಿತು. ಇನ್ನು ಚಿತ್ರಾನ್ನ, ಈ ಚಿತ್ರಾನ್ನಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಏನೂ ಹಾಕೋಂಗಿಲ್ಲ. ಹಂಗಾಗಿ ನೋಡಿ ಇಲ್ಲಿ ನಾನು ಮಸಾಲೆ ಚಿತ್ರಾನ್ನ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಇಲ್ಲಿ ಹಸಿರು ಮೆಣಸಿನ್ಕಾಯಿ, 1 ಟೊಮೊಟೊ, ಸ್ವಲ್ಪ ಶುಂಠಿನ ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸಿ ರುಬ್ಕೊಬೇಕಾಗುತ್ತೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಈ ಚಿತ್ರಾನ್ನ ಹಬ್ಬಗಳಲ್ಲಿ ಮಾಡೋದಕ್ಕೆ. ನೋಡಿ, ಈ ರೀತಿ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಈ ಕಡೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ ಒಗ್ಗರಣೆಗೆ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಸ್ವಲ್ಪ ಶೇಂಗಾ ಸ್ವಲ್ಪ ಸ್ವಲ್ಪ ಆಗಲಿ, ಶೇಂಗಾ ಸ್ವಲ್ಪ ಫ್ರೈ ಆಗಬೇಕು. ನಂತರ ಇದಕ್ಕೆ ಸ್ವಲ್ಪ ಕಡಲೆಬೇಳೆ 1 ಸ್ಪೂನಷ್ಟು, 1 ಸ್ಪೂನಷ್ಟು ಉದ್ದಿನಬೇಳೆನ ಹಾಕಿದ್ದೀನಿ. ನಂತರ ಇದಕ್ಕೆ ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿನ ಹಾಕಿದ್ದೀನಿ. ಖಾರಕ್ಕೆ ಹಸಿರು ಮೆಣಸಿನ್ಕಾಯಿ ಹಾಕಿದ್ದೆ, ಒಣಮೆಣ್ಸಿನ್ಕಾಯಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ. ಈಗ ಸಾಸಿವೆ ಜೀರಿಗೆನ ಸೇರಿಸ್ತಾ ಇದ್ದೀನಿ. ಮದುವೆ ಮನೆಗಳಲ್ಲಿ ಇದ್ದಂಗಿರುತ್ತೆ ಫ್ರೆಂಡ್ಸ್ ಚಿತ್ರಾನ್ನ ಇದು. ಈಗ ರುಬ್ಬಿಟ್ಕೊಂಡಿರೋಂಥ ಮಸಾಲಾನ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಈ ರೀತಿ ಅದು ಹಸಿ ವಾಸನೆ ಹೋಗೋವರೆಗೂ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಇದನ್ನು ಲೋ ಫ್ಲೇಮಲ್ಲೇ ಮಾಡಿ ಫ್ರೆಂಡ್ಸ್. ಈಗ ಕೊನೆಯಲ್ಲಿ ಮ್ಯಾಗಿ ಮಸಾಲ ಸೇರಿಸ್ತಾ ಇದ್ದೀನಿ. ಈ ಮ್ಯಾಗಿ ಮಸಾಲ ಹಾಕೋದ್ರಿಂದ ಟೇಸ್ಟ್ ಒಂದು ತುಂಬ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಈ ಸಲ ಈ ಥರ ಚಿತ್ರಾನ್ನ ಒಂದ್ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಈಗ ಆಗಿದೆ. ಈಗ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಹಸಿ ವಾಸನೆ ಹೋಗಿ ಎಣ್ಣೆ ಬಿಟ್ಕೊಂಡಿದೆ. ಈಗ ನಾನು ಕೊನೆಯಲ್ಲಿ ಉಪ್ಪು ಸೇರಿಸ್ತಾ ಇದ್ದೀನಿ. ಮತ್ತು ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾ ಇದ್ದೀನಿ. ಅರಿಶಿನ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನಂತರ ಇದಕ್ಕೆ ಮಾಡಿಟ್ಕೊಂಡಿದ್ದ ಅನ್ನ ಉದುದ್ರಾಗಿರ್ಬೇಕು ಈ ಚಿತ್ರಾನ್ನಕ್ಕೆ, ಆ ಅನ್ನನ ಹಾಕ್ತಾಯಿದ್ದೀನಿ. ಅನ್ನ ಹಾಕ್ಬಿಟ್ಟು ಕೊನೆಯಲ್ಲಿ ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ಇದು ಚಿತ್ರಾನ್ನ ಹುಳಿಯಾಗಿರ್ಬೇಕಲ್ವ, ಹಾಗಾಗಿ ಮತ್ತು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಹಾಕ್ಬಿಟ್ಟು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಚಿತ್ರಾನ್ನ ಸಹ ರೆಡಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿ ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಈ ಕಡೆ ಚಿತ್ರಾನ್ನನೂ ಸಹ ರೆಡಿ ಆಯಿತು. ನೋಡಿ ಫ್ರೆಂಡ್ಸ್, ಹೀಗೆ ಹಬ್ಬದ ಅಡುಗೆದೆಲ್ಲವೂ ಸಹ 1-2 ಅವರ್ಸಲ್ಲೇ ಮೊದಲೇ ಪ್ಲ್ಯಾನ್ ಮಾಡಿ ಎಲ್ಲ ನೆನೆಸ್ಕೊಂಡ್ರೆ 2 ಅವರ್ಸಲ್ಲೇ ಎಲ್ಲ ಮಾಡಬಹುದು, ಗಡಿಬಿಡಿ ಮಾಡ್ಕೊಳ್ದಂಗೆ. ಈ ಅಳತೆ ನಾನು ಮಾಡಿರೋದು ಒಂದು 3 ಜನಕ್ಕೆ ಒಂದು 2 ಟೈಮ್ಸು ಊಟ ಮಾಡ್ಬೋದು. ಫ್ರೆಂಡ್ಸ್, ಈ ಹೇಳಿರೋ ಅಳತೆಯಲ್ಲಿ ಮಾಡಿದ್ರೆ ಇದೆ ಅಡುಗೆ ತುಂಬ ಚೆನ್ನಾಗಿ ಬರುತ್ತೆ, ಅಡುಗೆ ಕೆಟ್ಟೋಗಲ್ಲ. ಇದೇ ಅಳತೆಯಲ್ಲಿ ನಿಮ್ಗೆ ಎಷ್ಟು ಬೇಕೋ ಒಂದು 3 ಜನಕ್ಕೆ ಬೀರ್ತೀರ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.